ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಕ್ಕೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆ ಏನಿದೆ ಅಂತ ನೋಡೋಣ. ಅವರು ಸದ್ಯದಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿಯ ಭಾವನೆನ ಇಟ್ಕೊಂಡಿದ್ದಾರೆ, ಯಾವ ಯೋಚನೆನ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ಇಲ್ಲಿ ತಗೋಬೋದು. ಇಲ್ಲಿ ನಿಮ್ಮ ಪರ್ಸನ ಪ್ರಸ್ತುತ ಭಾವನೆ ಏನಿದೆ ಅಂತ ಅಂದರೆ, ನಿಮ್ಮ ಪರ್ಸನ್ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರಾ, ನೀವು ಮತ್ತೆ ಅವ್ರ ಜೊತೆ ಮೀಟ್ ಆಗ್ತೀರಾ ಅನ್ನೋ ಒಂದು ಯೋಚನೆಯಲ್ಲಿ ಇದ್ದಾರೆ. ಮತ್ತು ಅವರು ಕೂಡ ವೆಯ್ಟ್ ಮಾಡ್ತಾ ಇರುವಂಥದ್ದು. ಅವರು ವೆಯ್ಟ್ ಮಾಡ್ತಿದ್ದಾರೆ, ನೀವೇ ಕಾಲ್ ಮಾಡಲಿ ಅಂತ ವೆಯ್ಟ್ ಮಾಡ್ತಿರುವಂಥ ಪರಿಸ್ಥಿತಿಲಿ ಅವರು ಇದ್ದಾರೆ. ನಿಮ್ಮ ಜೊತೆ ಮಾತಾಡಿರುವಂಥ ಒಂದೆರಡು ಮಾತುಗಳು ಅವ್ರಿಗೂ ಕೂಡ ಗಿಲ್ಟ್ ಆಗಿದೆ. ನಿಮ್ಮನ್ನು ದೂರ ಮಾಡ್ಕೊಂಡಿರುವಂಥ ಒಂದೆರಡು ವಿಷಯಗಳು ಕೂಡ ಅವ್ರಿಗೆ ತುಂಬ ಗಿಲ್ಟ್ ಕೊಡ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ನಿಮ್ಮ ಬಗ್ಗೆ ಸಂಶಯ ಬಂದಿರುವಂಥದ್ದು ಇದೆ. ಫೈನಾನ್ಷಿಯಲಿ ಕೂಡ ಯೋಚನೆನ ಮಾಡ್ತಾ ಇರುವಂಥದ್ದು, ತುಂಬ ಸಮಸ್ಯೆಗಳಿಂದ ಟ್ರಿಗರ್ ಮಾಡ್ತಾ ಇರುವಂಥದ್ದು ಇದೆ ಇಲ್ಲಿ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇರುವಂಥದ್ದು, ನೀವು ಅವ್ರ ಜೊತೆ ಮಾತಾಡಿರುವಂಥ ಮಾತುಗಳು ಅವ್ರಿಗೆ ತುಂಬ ನೋವನ್ನು ಉಂಟು ಮಾಡಿರುವಂಥದ್ದು ಇದೆ. ನೀವು ಅವ್ರನ್ನ ಕೇರ್ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಅವರು ನಿಮ್ಮನ್ನು ಕೇರ್ ಮಾಡ್ತಾ ಇರುವಂಥದ್ದಾಗಿರ್ಬೋದು. ಇಬ್ಬರಿಗೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ತುಂಬ ಕನೆಕ್ಷನ್ ಇರುವಂಥದ್ದು ಇದೆ, ತುಂಬ ಕನೆಕ್ಟ್ ಆಗ್ತಾ ಇರುವಂಥದ್ದು ಇದೆ ಇಲ್ಲಿ. ಕೆಲವರು ಇಲ್ಲಿ ಬರ್ತಾರ ಅವರು ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಈ ವರ್ಷದ ಎಂಡಿಂಗಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವರಲ್ಲಿ ಇನ್ನು 1 ಮಂತ್ ಒಳಗಡೆ ಬರುವಂಥ ಸಾಧ್ಯತೆ ಕೂಡ ಇದೆ. ಈ ಮಂತ್ ಒಳಗಡೆ ಕೆಲವರು ಕಾಲ್ ಮಾಡ್ತಾರ ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಫೋನ್ ಕಾಲ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಇಲ್ಲಿ ನಿಮ್ಮನ್ನು ಬಿಟ್ಟು ಅವರ ಫ್ಯಾಮಿಲಿಗೋಸ್ಕರ ನಿಮ್ಮನ್ನು ಬಿಟ್ಟು ಹೋಗಿರುವಂಥದ್ದು ಇದೆ. ಅವರ ಒಂದು ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು ಮತ್ತು ಫ್ಯಾಮಿಲಿ ಇರ್ಬೋದು, ತುಂಬ ನೋವಲ್ಲಿ ಇದ್ದಾರೆ. ಮತ್ತು ಅವ್ರಿಗೂ ಕೂಡ ತುಂಬ ಏನೋ ನೆಗೆಟಿವಿಟಿ ಆಗಿರುವಂಥದ್ದು ಇದೆ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥದ್ದು ಇದೆ. ಅದರಿಂದ ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರೋದಕ್ಕೆ ಆಗದೆ ಇರುವಂಥ ಪರಿಸ್ಥಿತಿಲೂ ಕೂಡ ಇದ್ದಾರೆ. ತುಂಬ ದೃಷ್ಟಿಗಳಾಗಿರ್ಬೋದು, ನಿಮ್ಮ ಇಬ್ಬರ ಮಧ್ಯೆ ತುಂಬ ದೃಷ್ಟಿ ಆಗಿರುವಂಥದ್ದು ಇಲ್ಲಿ ಇದೆ. ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅಂದರೆ ಅವರು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ತುಂಬ ಒಂಟಿತನ ಕಾಣಿಸ್ತಾ ಇರುವಂಥದ್ದು ಇದೆ ಇಲ್ಲಿ. ತುಂಬ ಬೇಜಾರಲ್ಲಿ ಇದ್ದಾರೆ, ತುಂಬ ನೋವನ್ನು ಪಡ್ತಾ ಇದ್ದಾರೆ. ಯಾರಿಗೂ ಹೇಳೋಕ್ಕೆ ಆಗದಿರುವಂಥ ಪರಿಸ್ಥಿತಿಲಿ ಅವರು ಇದ್ದಾರೆ. ಯಾರ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ ಅವರಿಗೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ನೋವಲ್ಲಿ ಇದ್ದಾರೆ, ತುಂಬ ಸ್ಟಕ್ಕಲ್ಲಿ ಕೂಡ ಇದ್ದಾರೆ ನಿಮ್ಮ ಪರ್ಸನ್. ಕೆಲವರು ಇಲ್ಲಿ ಬ್ಯಾಲೆನ್ಸಿಂಗ್ ಆಗಿದ್ದಾರೆ ಅಂತಲೂ ಇದೆ. ಥರ್ಡ್ ಪಾರ್ಟಿ ಏನು ಕನೆಕ್ಷನ್ ಇರ್ಬೋದು, ಬಟ್ ಇದ್ರೂ ಕೂಡ ನಿಮ್ಮನ್ನು ತುಂಬ ಮೈಂಡಲ್ಲಿ ಇಟ್ಕೊಂಡಿರುವಂಥದ್ದು. ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಬಟ್ ನಿಮ್ಮ ಮೇಲೆ ಅವ್ರಿಗೆ ತುಂಬ ಪ್ರೀತಿ ಇದೆ. ತುಂಬ ಹೇಳ್ಕೊಳಕ್ಕಾಗದಿರುವಂಥ ಪ್ರೀತಿ ನಿಮ್ಮ ಮೇಲೆ ಇದೆ. ಬಟ್ ಅವರು ಹೇಳ್ಕೊಳ್ಳೋದಿಲ್ಲ. ಅವರು ಅಷ್ಟು ಸುಲಭವಾಗಿ ಅವರನ್ನು ಅವರು ಯಾರಿಗೂ ಕೂಡ ಅವ್ರ ಮನಸ್ಸಲ್ಲಿರೋದನ್ನು ಮೈಂಡಲ್ಲಿರೋದನ್ನು ಶೇರ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ನಂಬಿಕೆ ಇದ್ದರೆ ಮಾತ್ರ ಅವರು ಶೇರ್ ಮಾಡ್ಕೊಳ್ಳೋಂಥ ವ್ಯಕ್ತಿಗಳು ಆಗಿರ್ತಾರೆ. ಔಟ್ಸೈಡ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಇಲ್ಲಿ ಪ್ರಯಾಣ ಮಾಡೋ ಟೈಮಲ್ಲಿ ಅವರು ನಿಮಗೆ ಕಾಣಿಸ್ಕೊಳ್ಬೋದು. ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ಆಗಿರ್ಬೋದು, ಎಲ್ಲೋ ನೀವು ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ಅವರು ನಿಮಗೆ ಸಿಗುವಂಥದ್ದು ಇದೆ ಅಂತ ಬರ್ತಿದೆ. ಬೇಗ ಕನೆಕ್ಟ್ ಆಗ್ತೀವಾ ಅಂತ ಯೋಚನೆ ಮಾಡ್ತಾ ಇದ್ದರೆ ಸ್ವಲ್ಪ ನಿಧಾನ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ.
ಇಲ್ಲಿ ನಿಮ್ಮ ಕಡೆಯಿಂದ ತುಂಬ ಪ್ರೀತಿ ಇದೆ, ಬಟ್ ಅವರು ಅವ್ರ ಫ್ಯಾಮಿಲಿ ಕಡೆ ಗಮನ ಕೊಡ್ತಾ ಇರೋದು. ಇಲ್ಲಿ ಯಾರೋ ಒಬ್ಬ ಪರ್ಸನ್ ಇರ್ಬೋದು, ಸ್ನೇಹಿತರು ಇರ್ಬೋದು, ಮತ್ತು ಅವ್ರ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇದ್ದಾರೆ. ನಿಮಗೆ ಇಲ್ಲಿ ಅವ್ರ ಮೇಲೆ ತುಂಬ ಪ್ರೀತಿ ಇದೆ, ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದೀರಾ. ಬಟ್ ಅಲ್ಲಿ ಅವರು ಬೇರೆಯವ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ಇಲ್ಲಿ ತುಂಬ ಇದೆ. ಕೆಲವರಿಗೆ ಮಾತ್ರ ನಿಮ್ಮ ಬಗ್ಗೆ ಯೋಚನೆ ಮಾಡಿ ನೀವು ಮಾತಾಡಿರುವಂಥ ಮಾತುಗಳಾಗಿರ್ಬೋದು, ಇದನ್ನು ನೆನಪಲ್ಲಿ ಇಟ್ಕೊಂಡು ಒಂದು ಜಾಗದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಅವರು ಇನ್ನು ಕೆಲವರು ತುಂಬ ನಿಧಾನವಾಗಿ ಸ್ಲೋ ಆಗಿ ಮೀಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿನೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ನೀವು ಫೈನಾನ್ಷಿಯಲಿನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೋಸ್ಕರ. ಬರ್ತಾರಾ ಮೇಡಮ್? ಇಲ್ಲಿ ಕೆಲವರು ಇಲ್ಲಿ 3 ವರ್ಷದಿಂದ ವೆಯ್ಟ್ ಮಾಡ್ತಾ ಇರ್ಬೋದು, ಇನ್ನು ಕೆಲವರು 4 ವರ್ಷ, ಇನ್ನು ಕೆಲವರು 1 ವರ್ಷ ಆಗಿರ್ಬೋದು, ಇನ್ನು ಕೆಲವರು 1 ತಿಂಗಳಾಗಿರ್ಬೋದು. ಇಷ್ಟು ಗಳಿಂದ, ಇಷ್ಟು ದಿನಗಳಿಂದ, ಇಷ್ಟು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ ಅಂತ ಇದೆ ಇಲ್ಲಿ. ಬಟ್ ರೀಕನೆಕ್ಟ್ ಆಗುವಂಥ ಚಾನ್ಸಸ್ಗಳು ಇದೆ. Thank you, thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ರಿಗೂ ಕೂಡ ಧನ್ಯವಾದಗಳು.